ಧರ್ಮಪುತ್ರನ ಮಗಳಾದ ತುಳಸಿಯು ಧಾನ್ಯಮುಗ್ಧನಾದ ಗಣಪತಿಯನ್ನು ಮೋಹಿಸಿ ಆತನಿಂದ ಶಾಪಗ್ರಸ್ತಳಾಗುತ್ತಾಳೆ. ತನ್ನ ತಪ್ಪಿನ ಅರಿವಾಗಿ ಸುಮುಖನನ್ನು ಸ್ತುತಿಸುತ್ತಾಳೆ. ಇದರಿಂದಾಗಿ ಪ್ರಸನ್ನನಾದ ವಿನಾಯಕನು ಸೃಷ್ಟಿಯ ಗಿಡಗಳಲ್ಲಿಯೇ ನೀನು ಅತ್ಯಂತ ಸಾರಭರಿತಳು, ಪರಮಾತ್ಮನಾದ ಶ್ರೀಕೃಷ್ಣ ಪ್ರಿಯಳಾಗಿ ಪವಿತ್ರಳೆನಿಸುವೆ, ಮನುಕುಲಕ್ಕೆ ಮುಕ್ತಿ ನೀಡುವಳು, ಪೂಜಾದಿಗಳಲ್ಲಿ ಸರ್ವಶ್ರೇಷ್ಠಳು ಎನಿಸಿರುವೆ ಎಂದು ವರ ನೀಡುತ್ತಾನೆ. ಆದರೂ ನಾನು ಮಾತ್ರ ನಿನ್ನನ್ನು ಸ್ವೀಕರಿಸುವುದಿಲ್ಲ ಎನ್ನುತ್ತಾನೆ. ಅಂದಿನಿಂದ ತುಳಸಿಯನ್ನು ಗಣಪತಿಗೆ ಅರ್ಪಿಸುವುದಾಗಲಿ ತುಳಸಿಯಿಂದ ಅರ್ಚಿಸುವುದಾಗಲಿ ಶಾಶ್ವತವಾಗಿ ನಿಷಿದ್ಧವಾಯಿತು. ಇನ್ನು ದುರ್ಗೆಯು ತುಳಸಿಯ ವಾಸನೆಯಿಂದಲೇ ಕೆರಳಿ ಬಿಡುತ್ತಾಳೆ. ಆದ್ದರಿಂದ ಅಂಬೆಯ ಪೂಜೆಯಲ್ಲಿ ತುಳಸಿಯನ್ನು ಬಳಸಬಾರದು.